ಮಾಸ್ಟರ್ ಯಾರ ಹತ್ರ ಕ್ಲಾಸ್ ಆಗ್ತದೆ? ಸಮಾಜ. ಯಾರಿಗೆ ಶುರು ಮಾಡ್ತೀರಿ? ನಿಮ್ಮ ಹೆಸರು?
ಅದೇ.
ಎಲ್ಲಿಂದ ಸ್ಟಾರ್ಟ್?
ಇಲ್ಲಿಂದ.
ಹಾಂ, ನೀನು ಸ್ಟಾರ್ಟ್.
ನನ್ನ ಹೆಸರು ಜೀವನ್.
ಹಾಂ, ಇನ್ನು ಎಂಟು.
ನಾನು
ಯಾ ಬಾ.
ವೈ ನನ್ನ ಹೆಸರು ವೈಭವ್, ನಾನು ನಾಲ್ಕು.
ವೈಭವ್ ಇನ್ನು ನಾಲ್ಕು.
ಇನ್ನು ನಾಲ್ಕು.
ಓಕೆ.
ನನ್ನ ಹೆಸರು ಕೀರ್ತನ್, ಇನ್ನು ಐದು ಆರು.
ಇನ್ನು ಆರು.
ನನ್ನ ಹೆಸರು ಆಕಾಶ್, ಇನ್ನು ಆರು.
ಇನ್ನು ಆರು. ನೀನು ಸಹ ಸೇಮ್ ಶಾಲೆಯಾ? ಸೇಮ್ ಶಾಲೆ, ಬೇರೆ ಶಾಲೆ?
ಅಲ್ಲ, ಅವರು ಬೇರೆ.
ಬೇರೆ ಶಾಲೆ. ನಿಮ್ಮ ಶಾಲೆ ಹೆಸರೊಂದು ಹೇಳ್ಬೋದಾ?
ನನ್ನ ಹೆಸರು ಸಮೀಕ್ಷಾ, ನಾನು ಇನ್ನು ನಾಲ್ಕು.
ಇನ್ನು ನಾಲ್ಕು. ಹಾಂ,
ನಾಲ್ಕು ಇನ್ನು ಕುರಿಕೋಸ್.
ಹಾಂ, ಯಾವ ಶಾಲೆ?
ಇನ್ನು ಕುರಿಕೋಸ್.
ಎಲ್ಲಿ ಅದು? ಹಾರುದು, ಜಿಗಿಯುವುದು, ಕುಕ್ಕುವುದು. ಇದು ಹೀಗೆ ಹೀಗೆ. ಇದಕ್ಕೆ ಎಂತ ಹೇಳುದು? ಕುಕ್ಕುದು. ಹಾರುದು ಹೇಗೆ? ಹೀಗೆ. ಹಾ? ಜಿಗಿಯುವುದಂದ್ರೆ ಹೇಗೆ? ಜಿಗಿಯುವುದಂದ್ರೆ ಮುಂದೆ ಜ- ಜಿಗಿಬೇಕು, ಸರಿಯಾ? ಹಾರುದಂದ್ರೆ ಹೀಗೆ ಮಾಡುದು, ಆಯ್ತಾ? ಕುಕ್ಕುದಂದ್ರೆ ಹೀಗೆ ಮಾಡುದು. ನೋಡೋಣ, ಮಾಡೋಣ ಒಮ್ಮೆ. ರೆಡಿ ಅಲ್ಲ? ರೆಡಿ ಅಲ್ಲ? ಹಾರುದು, ಹಾರುದಂದ್ರೆ ಹೀಗೆ ಇಷ್ಟೇ, ಇಲ್ಲೇ ನಿಂತಲ್ಲೇ. ಹಾರುವಾಗ ಮುಂದೆ ಹಾಕಿ ಜಂಪ್ ಮಾಡ್ಲಿಕ್ಕಿಲ್ಲ, ಆಯ್ತಾ? ಹಾರುದು ಸರಿ ಅಲ್ಲ? ಜಿಗಿಯುವುದು, ಕುಕ್ಕುದು, ಜಿಗಿಯುವುದು, ಹಾರುದು, ಕುಕ್ಕುದು, ಹಾರುದು. ನಾನು ಜಿಗ್ದದಲ್ಲ, ನೀವು ಸಹ ಜಿಗ್ದದಾ? ನಾನು ಹೇಳಿದ ಹಾಗೆ ಮಾಡ್ಬೇಕು, ಆಗ್ಬೋದಾ? ನಾನು ಕನ್ಫ್ಯೂಸ್ ಮಾಡ್ತೇನೆ, ನಾನು ಕನ್ಫ್ಯೂಸ್ ಮಾಡ್ತೇನೆ ನೋಡ, ನೀವು ಎಷ್ಟು ಎತ್ತರದಲ್ಲಿ ಇರ್ತೀರಿ ನೋಡು, ಆಗ್ಬೋದಾ? ಇದು ಟ್ರಯಲ್, ರಿಯಲ್ ಮಾಡೋಣ. ಆ? ಕುಕ್ಕುದು, ಹಾರುದು, ಜಿಗಿಯುವುದು, ಹಾರುದು. ಆ ಹಿಂದೆ ಹಾರಿ ಬರುದು. ಈಗ ನಾನು ನೋಡೋಣ, ಡೊಂಗಿ ಮಾಡ್ಲಿಕ್ಕಿಲ್ಲ. ಹಾರುದು, ಕುಕ್ಕುದು, ಜಿಗಿಯುವುದು, ಹಾರುದು, ಕುಕ್ಕುದು. Good good, very good. ನೋಡಿ, ಅವರಿಗೆಲ್ಲ ಒಂದು ಚಪ್ಪಾಳೆ. ಏ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದಕ್ಕೆ ಕೊಳಕು ಚಪ್ಪಾಳೆ. ಆಗ್ಬೋದಾ? ನಾನು ಹೇಳುವಲ್ಲಿವರೆಗೆ ಕಣ್ಣು ತೆಗಿಬೇಡಿ, ಆಯ್ತಾ? ಏನಾಗುದಿಲ್ಲ, ಗಡಿಬಿಡಿ ಏನು ಮಾಡಬೇಡಿ. ಯಾರು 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 ತಂದು ಏನು ನಿಮ್ಮ ಮೇಲೆ ಹಾಕುದಿಲ್ಲ. ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಕಿವಿಯಲ್ಲಿ ಕೇಳಿಸ್ಕೊಳ್ತಾ ಹೋಗ್ಬೇಕು, ಆಗ್ಬೋದಾ?
ಕಿವಿಯಲ್ಲಿ ನಿಮ್ಗೆ ಏನಾದ್ರು ಶಬ್ದ ಬೇರೆ ಕೇಳ್ತದಾ ಅಂತ ಕೇಳಿಸ್ಕೊಳ್ಳಿ. ಏನೇನು ಶಬ್ದ ಕೇಳ್ತಾ ಇದೆ ಅಂತ ಕೇಳಿಸ್ಕೊಳ್ಬೇಕು. ಒಂದಿಗೆ ನಾನು ಮಾತಾಡ್ತಾ ಇದ್ದೇನೆ, ನನ್ನ ಸ್ವರ ಕೇಳ್ತಾ ಇದೆ, ಹೌದಲ್ವಾ? ಸೊ ಅದಲ್ಲದೆ ಬೇರೆ ಏನಾದ್ರೂ ಶಬ್ದಗಳು ಕೇಳ್ತದಾ ಅಂತ ನೀವು ಕೇಳಿಸ್ಕೊಳ್ಬೇಕು.
ಫ್ಯಾನ್.
ಹೇಳಲಿಕ್ಕಿಲ್ಲ, ಈಗ ಹೇಳಲಿಕ್ಕಿಲ್ಲ, ಮತ್ತೆ ಅವಕಾಶ ಕೊಡ್ತೇನೆ, ಆಗ ಹೇಳಬೇಕು. ಈ ಮೇಲ್ಗಡೆ ಇದರಲ್ಲಿ ಡಬಲ್ ಉಂಟು, ಮೆಲ್ಲ ಓಪನ್ ಮಾಡಿ ಪುನಃ ಅದರ ಮೇಲೆ ಇಡಿ, ಹೀಗೆ ಫೋಲ್ಡ್ ಮಾಡಿ. ಆ ಒಳಗೊಳಗೆ ಒಂದ್ರೊಳಗೆ ಒಂದಿರುವುದನ್ನ ಓಪನ್ ಮಾಡಿ ಪುನಃ ಹಾಗೆ ಜೋಡಿಸಿ
ಸರ್ ಹೀಗೆ, ಸರ್ ಹೀಗೆನಾ? ಸರ್ ಹೀಗೆನಾ? ಸರ್ ಹೀಗೆನಾ?
ಜೋಡಿಸಿ. ಹಾ, ಎಸ್, ಹಾಗೆ.
ಸರ್ ಹೀಗೆನಾ?
ಹೌದನಾ?
ಸರ್ ಸರ್ ಹೀಗೆ ಸರ್.
ಹಾಗೇನಾ?
ಎರಡರಲ್ಲ.
ಹಾ, ಕರೆಕ್ಟು.
ಸರ್ ಹೀಗೆ ಸರ್.
ಸರಿ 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 ಸರಿ. ಹಾ, ಇದು ಸರಿ ಕೆಳಗೆ ಮಾಡಬೇಕು.
ಸರ್ ಹಿಂಗಣ.
ಹಂಗನೆ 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 ಹಂಗನೆ.
ಸರಿ.
ಹಾ, ಸರಿ ಸರಿ ಸರಿ. ನಾನು ಸರಿ ಸರಿ ಅಂತ ಡಿಶು ಡಿಶು ಮಾಡ್ತೇನೆ ಕೆಳಗೆ, ಟಕ್ ಟಕ್. ಸರಿ ಸರಿ ಸರಿ.
ನಮ್ದು ಫೋಟೋ ಬರ್ಲಿಲ್ಲ.
ಅದೆಂತಾಗಿದೆ? ಅದೊಂದು ಚೂರು ಸರಿ ಇಲ್ಲ. ಮೆಲ್ಲ ಹಿಂದೆ ಮಾಡಿಸ್ಬೇಕು. ಇದು ಸಿಗ್ತದೆ ಮೇಡಮ್, ನಾನು ನಿಮಗೆ ಲಿಂಕ್ ಕಳಿಸ್ತೇನೆ, ಯೂಟ್ಯೂಬಲ್ಲಿ ಇದೆ. ಮಾತಾಡೋದಿಲ್ಲ, ನಾನು ಸಹ ಮಾತಾಡೋದಿಲ್ಲ. ಇನ್ನೊಮ್ಮೆ ತೋರಿಸ್ಬೇಕಾ? ಹಾ, ಹೀಗಿತ್ತು ಹೀಗಿತ್ತು.
ಮೊದಲಿದೆ ತೋರ್ಸಿದ್ದು.
ಸ್ಟ್ರೈಟ್ ಮಾಡ್ಕೊಳ್ಳಿ, ರೆಕ್ಕೆಯನ್ನು ಬಿಡಿಸಿ, ಆಯ್ತಾ? ಇದನ್ನು ಮುಂದೆ ಬಗ್ಗಿಸಿ.
ಸೆಕೆಂಡ್ ಸೀರೆ.
ಹಾ, ಮುಂದೆ ಬಗ್ಗಿಸಬೇಕು. ಮುಂದೆ ಬಗ್ಗಿಸಿ ಹೀಗೆ ಮಾಡಿ ಫೋಲ್ಡ್ ಮಾಡಿ.
ಯಾಕೆ?
ಇನ್ನೂ ಸಹ ಯಾರಿಗಾರು ಗೊತ್ತಾಗಾದ್ರೆ ಹೇಳಿ. ಒಬ್ಬ ಹೀಗೆ ಮಾಡಿದ್ರೆ ಬಿಡಿಸ್ತದೆ.
Thank you, thank you.
ಆಮೇಲೆ ಹೀಗೆ ಮಾಡ್ಬೇಕಾ?
ಹೇಗೆ ಸರ್? ಮತ್ತೆ ಮಾಡಿ ತೋರಿಸಿ.
ಅಯ್ಯಯ್ಯೋ.
ಇಲ್ಲಿ ನೋಡಿ.
ಹಾ ಸರಿ, ಇನ್ನೊಂದು ಸುಲಭದ ಐಡಿಯಾ ಹೇಳ್ತೇನೆ, ಬೇಡ. ಓಕೆ, ಇನ್ನೊಂದು ಸುಲಭದ ಐಡಿಯಾ ಹೇಳ್ತೇನೆ. ಓಪನ್ ಮಾಡಿ ಮಧ್ಯದ ಗೆರೆಗೆ, ನಿಮಗೆ ಕಾಣ್ತದಾ?
ಮಾಡ್ತದೆ ಸರ್.
ಮಧ್ಯದ ಗೆರೆಗೆ ಈ ಎರಡೂ ಸೈಡನ್ನು ಹೀಗೆ ಮಡಿಸಬೇಕು.
ಆಯ್ತು ಸರ್. ಆಯ್ತು ಸರ್. ಆಯ್ತು ಸರ್. ಆಯ್ತು ಸರ್. ಓಕೆ ಸರ್. ಆಯ್ತು ಸರ್. ಸರ್, ಅದು ಹೋದ್ರೆ ಸುಮಾರು ದೂರ ಹೋಗಿದ್ದು.
ಎರಡು ಸೈಡ್ ಮಾಡಿ, ಕೈಯಲ್ಲಿ ಕೆಲಸ ಮಾಡಿ, ಬಾಯಲ್ಲಿ ಬೇಡ.
ಬಾಯಲ್ಲಿ ಒಳ್ಳೆ.
ಈ ಶೇಪಿಗೆ ಬರ್ತದೆ. ಆರಾಮ್ಸೆ ನಿಧಾನ ಮಾಡಿ.
ಸರ್, ಸರ್ ಹೀಗೆ ಅಲ್ಲ ಆಯ್ತು ಸರ್.
ಈ ತುದಿಯನ್ನ ಇಲ್ಲಿಗೆ ಮಡಿಸಿ.
ಎಲ್ಲಿಗೆ?
ನಾನು ಹೀಗೆ ಕೆಳಗಿಂದ ಹೀಗೆ ಇಟ್ಕೊಂಡು ಬಿಡೋದು ನೋಡಿ. ರಿಟರ್ನ್ ಬಂತಾ? ರಿಟರ್ನ್ ಬಂತಾ?
ಬರ್ಲಿಲ್ಲ. ಬಂತು, ಅವನ ತಲೆ ಅಡ್ಡದಾಗ್ತದೆ ಸರ್.
ಈಗ ನೋಡ ನೋಡಿ ನೋಡಿ, ನನ್ನ ಹತ್ರ ಬಂತಾ? ಹಾ, ಈಗ ಇನ್ನೊಂದು ಗಮ್ಮತ್ತು ತೋರಿಸ್ತೇನೆ ನೋಡಿ, ಇನ್ನೊಂದು ಗಮ್ಮತ್ತು ತೋರಿಸ್ತೇನೆ ನೋಡಿ. ನಾನಿದು ಒಂದು ಮೇಲೆ ಒಂದು ಕೆಳಗೆ ಮಾಡ್ತೇನೆ, ಒಂದು ಮೇಲೆ ಒಂದು ಕೆಳಗೆ. ಈಗ ನನ್ನ ವಿಮಾನ ಹೀಗೆ ಟರ್ನ್ ಹೊಡಿತಾ ಹೋಗ್ತದೆ. ನೀವು ನೋಡಿದಿರಾ ಆತ? ನಿಮಗೆ ಆ ಥರದ್ದು ಗೊತ್ತಾ ಟರ್ನ್ ಹೊಡಿಯೋದು?
ಹಾ.
ಈಗ ನೋಡಿ, ಈಗ ನೋಡಿ, ರೆಡಿ. ಫ್ಯಾನ್ ಯಾರು ಆನ್ ಮಾಡಿದ್ದು? ರೊಟೇಷನ್ ಆಗಿಲ್ಲ, ಎಲ್ಲೋಯ್ತು?
ಅದು ಸೊಪ್ಪು ತೆಗಿದೆ ಸರ್.
ರೊಟೇಷನ್ ಆಯ್ತಾ? ಹಾ, ಈಗ ಬಿಡಿ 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 ಬಿಡಿ, ಹೊರಗಡೆ ಬಿಡಿ.
ಹಾಗಲ್ಲ, ಹೀಗೆ.
ನವಿಲ, ಇದು ಫೋಟೋದಲ್ಲಿರೋದು ಯಾವ ನವಿಲು? ಗಂಡು ನವಿಲ, ಹೆಣ್ಣು?
ಗಂಡು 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 ಗಂಡು.
ಗಂಡು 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 ಗಂಡೆ
ಅಲ್ಲ, ಹೆಣ್ಣು.
ಹೆಣ್ಣ?
ಗಂಡು ಗಂಡು.
ಓಕೆ, ನಿಮಗೆ ಗಂಡು ಹೆಣ್ಣು ಅಂತ ಹೇಗೆ ಗೊತ್ತಾಗ್ತದೆ?
ಗಂಡು ಇಲ್ಲ, ಅದು ಬೀಲ ಅದೊಂದು ಇದು ಉಂಟಲ್ಲ, ಅದೆಂತ ಅದು ಗರಿ ಬಿಡ್ತದೆ, ಅದು ಚಿಕ್ಕದಾಗಿರ್ತದೆ. ಹೆಣ್ಣು ನವಿಲಾದ್ರೆ ಉದ್ದ ಇರ್ತದೆ. ಸರ್ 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 ಮತ್ತೆ ಕನ್ಫ್ಯೂಸ್ ಆಯ್ತು.
ಕಲರ್ ಕಲರ್ ಗರಿ ಇರೋದು ಗಂಡ ಹೆಣ್ಣ?
ಹೆಣ್ಣು. ಗಂಡು ಗಂಡು ಗಂಡು.
ಗಂಡು ಗಂಡು ಆಯ್ತಾ? ಹೆಣ್ಣಲ್ಲ, ಗಂಡು.
ಗಂಡು ನವಿಲು ಗರಿ ಇಲ್ಲ ಇಲ್ಲ.
ಹೆಣ್ಣಿಗೆ ಉದ್ದ ಗರಿ ಇರುವುದಿಲ್ಲ, ಇರುವುದಿಲ್ಲ ಆಯ್ತಾ?
ಹೆಣ್ಣಿಗೆ ಗರಿಯ ಗರಿರ್ತದೆ.
ನವಿಲು, ಪೆಂಗ್ವಿನ್ ಹಾರುದಿಲ್ಲ.
ಕೋಳಿ
ಕೋಳಿ ಎಷ್ಟು ಎತ್ತರ ಹಾರ್ತದೆ? ಮನೆಯ ಮಾಡಿನಷ್ಟು ಎತ್ತರಕ್ಕೆ ಹಾರ್ತದೆ.
ಹಾರ್ತದೆ.
ಮರದ ಕೊಡಿಗೆ ಹೋಗ್ತದ ಕೋಳಿ?
ಹೋಗ್ತದೆ.
ಕೋಳಿ
ಹೋಗ್ತದೆ. ಹೋಗ್ತದೆ.
ಎಷ್ಟು ಮಂದಿ ಮನೆಯಲ್ಲಿ ಕೋಳಿ? ಈಗ ಕೋಳಿ ಹಕ್ಕಿ ಅಲ್ಲ, ಕೋಳಿ ಹಕ್ಕಿ ಹೌದಲ್ಲ? ಸೊ ಹಕ್ಕಿಗಳೆಲ್ಲ ಏನಿರ್ತದೆ? ಮನುಷ್ಯರೆಲ್ಲ, ನಾಯಿಗಳೆಲ್ಲ,
ಅದು ನಾಯಿ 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 ಮರಿ ಮರಿ.
ನಾಯಿ ಬೆಕ್ಕು ಮನುಷ್ಯರೆಲ್ಲ ಏನಿಡುದು? ಮರಿ ಮರಿ ಇಡುದು. ಹಕ್ಕಿಗಳು ಯಾಕೆ? ನಾವು ಮೂರೇ ತಿಂಗಳಲ್ಲಿ,
ನಾಯಿ ಹೊಟ್ಟೆಯಲ್ಲಿ.
ಕರೆಕ್ಟ್, ನಾಯಿ ಹೊಟ್ಟೆಯಲ್ಲಿ ಮೂರೇ ತಿಂಗಳಲ್ಲಿ ಮರಿ ಆಗ್ತದೆ ಆಯ್ತಾ? ಹಕ್ಕಿ ಹೊಟ್ಟೆಯಲ್ಲಿ ಮರಿ ಹಾಗೆ ಇರ್ತಿದ್ದರೆ ಹಕ್ಕಿ ಭಾರ ಆಗ್ತದಲ್ಲ ಜಾಸ್ತಿ, ಹಾರ್ಲಿಕ್ಕೆ ಕಷ್ಟ ಆಗ್ತದೆ.
ಆಗ ಹಾರ್ಲಿಕ್ಕೆ ಆಗುದಿಲ್ಲ ಊಟಕ್ಕೆ ಆಗ್ತಿಲ್ಲ.
ಅದಕ್ಕೆ ಅದು ಮೊಟ್ಟೆ ಇಟ್ಬಿಡುದು.
ದನ ಮರಿ ಹಾಕ್ತದೆ ಯಾಕೆ?
ಅದು ಮರಿ ಮರಿ ಕೋಳಿ ಯಾಕಲ್ಲಿ ಕೂತ್ಕೊಂಡು ಮೊಟ್ಟೆ ಇಡುದು, ದನ ಆದ್ರೆ ನಿಂತುಕೊಂಡು ಬಿಡುದು.
ಕರೆಕ್ಟ್. ನಿಂತುಕೊಂಡು ಇಡ್ಲಿಗೆ ಆಗ್ತದ? ಹಾಕುದು ಹಾಕುದು ಆಯ್ತಾ? ಇದು ಕೂತ್ಕೊಂಡು ದನ ಯಾವ ತರ ಮಲಗಿಕೊಂಡು ಮರಿ ಹಾಕಿದ್ ನೋಡಿದ್ದೀರಾ?
ಮಲಗಿಕೊಂಡು. ಇಲ್ಲ ಇಲ್ಲ.
ಹಾಗಾಗಿ ಮರಿ ಹಾಕುತ್ತಾ ಗೂಬೆಗೆ.
ಒಂದೊಂದು ಕೊಕ್ಕು ಒಂದೊಂದು
ಹಾ ಹೇಳಿ. ಹಾ ಹಾ ಮೊದಲನೇದು ಗೂಬೆಗೆ ಭಯಂಕರ ಶಾರ್ಪ್ ಕಿವಿ, ಅಂದ್ರೆ ಸಣ್ಣ ಶಬ್ದ ಸಹ ಕೇಳ್ತದೆ.
ನೀವು ಹೇಳಿ. ಸತ್ಯ.
ಗೂಬೆಯ ಮುಖ ನೋಡಿದ್ದೀರಾ ನೀವು? ಹೇಗಿರ್ತದೆ? ನಮ್ಮಾಗೆ ಉದ್ದ ಇರ್ತದಲ್ಲ, ರೌಂಡ್ ಇರ್ತದೆ, ಹೌದಾ?
ಇಲ್ಲ, ರೌಂಡ್.
ಈ ಡಿಶ್ಶಿನ ಆಗಿರ್ತದೆ
ಹೌದು ಹೌದು ಹೌದು.
ಹಾಗೆ. ಅದರ ಕಿವಿ ಎಲ್ಲಿರುದು ಗೊತ್ತುಂಟಾ? ಗೂ ಹಕ್ಕಿಗಳಿಗೆ ಕಿವಿ ಎಲ್ಲಿರುದು ಗೊತ್ತಾ?
ಇದು ಇಲ್ಲ ಗೊತ್ತುಂಟು.
ಇಲ್ಲೇ ಇರ್ತದೆ ಗೂಬೆ ಕಿವಿ. ಇಲ್ಲಿ ಒಂದಿಲ್ಲಿ ಒಂದಿಲ್ಲಿ ಗೂಬೆಗೆ, ಸ್ವಲ್ಪ ಮೇಲೆ ಸ್ವಲ್ಪ ಕೆಳಗೆ, ಹಾಗೆ ಗೂಬೆಗೆ ಮಾತ್ರ ಹಾಗೆ.
ಹೌದು, ಹಾಗೆ ಯಾಕೆ?
ಅದು ಸ್ಪೆಷಲ್.
ಅದು ಕೆಳಗಡೆ ನಡೆದ ಘಟನೆ ಎಲ್ಲ ಅದರ ಹೀಗೆ ಹೇಳಿ ಕೇಳ್ತದೆ.
ಯಾಕೆಂದ್ರೆ ಕೆಳಗಡೆ ಯಾವ್ದಾ ಹಾ ಕೆಳಗಡೆ ಯಾವ್ದಾದ್ರೂ ಇಲಿ ಓಡಾಡಿದ್ರೆ ಓಡಾಡಿದ ಶಬ್ದ ಕೇಳಿ ಗೂಬೆ ಗೊತ್ತಾಗ್ತದೆ ಇದು ಇಲಿ ಅಂತ. ಇದು ಒಂದು ಫಸ್ಟ್.
ಮೇಲೆ.
ಎರಡನೇದು, ಇದು ಒಂದು ಅಂದ್ರೆ ಸೂಕ್ಷ್ಮ ಕೇಳ್ತದೆ ಗೂಬೆಗೆ. ಸೆಕೆಂಡ್ ಏನಂದ್ರೆ ಗೂಬೆಗೆ ರಾತ್ರಿಯಲ್ಲಿ ಸಹ ಕಣ್ಣು ಕಾಣ್ತದೆ.
ಹೌದು ಹೌದು, ಬೆಳಿಗ್ಗೆ ಕಾಣ. ಸರ್ ಸರ್ ಸರ್, ಗೂಬೆ ಒಂದು ಕಾಲಲ್ಲಿ ನಿ- ನಿದ್ದೆ ಮಾಡುದು.
ಗೂಬೆ ಹಾರಿಕೊಂಡು ಬಂದ್ರೆ, ಈಗ ಪಾರಿವಾಳ ಹಾರಿದ್ರೆ ಹೇಗೆ ಶಬ್ದ ಬರ್ತದೆ? ಪಾರಿವಾಳ ಪಾರಿವಾಳ ಪಟ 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 ಕೇಳುದಿಲ್ಲ ರೆಕ್ಕೆ ಅಲ್ವಾ?
ಬಾರಿ.
ಸೊ ಪಾರಿವಾಳ ಹಾರಿದ್ರೆ, ಗಿಡುಗ ಹಾರಿದ್ರೆ ಎಲ್ಲ ರೆಕ್ಕೆ ಶಬ್ದ ಕೇಳ್ತದೆ. ಗೂಬೆ ಹಾರಿದ್ರೆ ರೆಕ್ಕೆಯ ಶಬ್ದವೇ ಕೇಳುದು.
ಹೇಗೆ ಸರ್? ಅದೇ.
ಅಷ್ಟು ಸ್ಮೂತ್ ಅದರ ರೆಕ್ಕೆ ಹಾಗೆ. ಗೂಬೆ ರೆಕ್ಕೆ ಬೇರೆ ಪಕ್ಷಿಗಳಿಗಿಂತ ದೊಡ್ಡ ರೆಕ್ಕೆ, ಸೌಂಡೇ ಬರುವುದಿಲ್ಲ. ಬಹಳ ಅದ್ಭುತ ಏನಂದ್ರೆ, ಕಾಡಿನಲ್ಲಿ ಅತೀ ಹೆಚ್ಚು ಬೀಜಗಳನ್ನ ತಿಂದು ಬೇರೆ ಕಡೆ ಬೀಜ ಹಾಕುವ ಸ್ಪೆಷಲಿಸ್ಟ್. ಹಾ ಮತ್ತೆ ಮತ್ತೆ ಇದು ಗೂಡು ಮಾಡುದು.
ಹೌದು ಸರ್.
ನಿಮ್ಮ ಮನೆ ಹತ್ರ ದೊಡ್ಡ ದೊಡ್ಡ ಮರಗಳಿದ್ರೆ ಆ ಮರದ ಮೇಲೆ ಒಟರೆಯಲ್ಲಿ, ಅಂದ್ರೆ ಹೊಟ್ಟೆ ಇರ್ತದಲ್ಲ, ಗೊತ್ತು? ಒಟರೆ ಅಂದ್ರೆ ಗೊತ್ತಾ? ಮರದಲ್ಲಿ ಹೊಟ್ಟೆ ಇರ್ತದೆ, ಆ, ಅದರಲ್ಲಿ ಗೂಡು ಮಾಡುದು. ಮೊಟ್ಟೆ ಇಟ್ಟು ಮರಿ ದೊಡ್ಡದಾಗುವಲ್ಲಿವರೆಗೆ ಹೆಣ್ಣಕ್ಕಿ ಗೂಡಿನ ಒಳಗೆ ಇರ್ತದೆ. ಹೆಣ್ಣಕ್ಕಿಗೆ ಮರಿಗೆ ಎಲ್ಲದಕ್ಕೂ ಗಂಡಕ್ಕಿಯೇ ಆಹಾರ ಹುಡುಕಿ ತಂದು ಕೊಡುದು. ಅಂದ್ರೆ ಅಮ್ಮ ಮನೆಯಲ್ಲೇ ಇರ್ತಾರೆ, ಮ- ಮಕ್ಕಳು ಮನೆಯಲ್ಲೇ ಇರ್ತಾರೆ, ಅಪ್ಪ ಮಾತ್ರ ಹೋಗಿ ಪ್ರತಿದಿನ ಹೋಗಿ ಆಹಾರ ತಂದು ಕೊಡುದು.
ಈಗ ನಾವು.
ನೀವು ತೆಗೆದ ಕಾರ್ಡಿನಲ್ಲಿ ಕೇಳಿಸ್ಕೊಳ್ತಾ ಇದ್ದೀರಾ? ನನಗೆ ಗೊತ್ತಾಗ್ಲಿಲ್ಲ, ಇನ್ನೊಮ್ಮೆ ಹೇಳಿ ಅಂತ ಹೇಳಿದ್ರೆ ನಾನು ಹೇಳುದು. ಕೇಳಿಸ್ಕೊಳ್ತಾ ಇದ್ದೀರಾ? ನೀವು ಎರಡು ಕಾರ್ಡ್ ತೆಗೆದಾಗ ಈ ಮೇಲಿನ ಚಿತ್ರ ಸೇಮ್ ಬಂದ್ರೆ ಎರಡು ಕಾರ್ಡಲ್ಲಿ ಅದು ನಿಮ್ಮ ಟೀಮಿಗೆ ಸಿಗ್ತದೆ,
ಅದು ಓ
ಅಥವಾ ಕೆಳಗಿನ ಚಿತ್ರ ಸೇಮ್ ಬಂದ್ರೆ ಸಹ ನಿಮ್ಮ ಟೀಮಿಗೆ ಸಿಗ್ತದೆ.
ಮತ್ತೆ ಅವರ ಟೈಮಿಗೆ ಸರ್.
ನೀವು ತೆಗೆದಾಗ ಅವರು ಜೋಡಿಗೆ ಎರಡು ಪಾಯಿಂಟ್, ಹದಿನಾಲ್ಕು ಎರಡು ಇಪ್ಪತ್ತೆಂಟು ಪ್ಲಸ್ ಎರಡು ಪಾಯಿಂಟ್ ಬೋನಸ್ ಮೂವತ್ತು ಪಾಯಿಂಟ್ ನಿಮಗೆ, ಆಯ್ತಾ? ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಟ್ವೆಂಟಿ, ಇಪ್ಪತ್ತೊಂದು, ಇಪ್ಪತ್ತೆರಡು.
ಏಯ್ಟೀನ್, ನೈನ್ಟೀನ್. ಮೂರು ಬೋನಸ್, ಮೂರು bonus.
So forty four plus three forty seven. So ಇಲ್ಲಿ ಈಗ.
ಬೇಡ.